ಆ ಟೆಂಪೋನ್ನೇ ಕರ್ಕೊಂಡು ಬಂದು ಈ ಚಂದ್ರಾರೆಡ್ಡಿ ಅನ್ನೋರು ಕರ್ಕೊಂಡು ಬಂದರು. ಇವ್ರು ಫೋನುಗಳು ಮಾಡಿಕೊಂಡು ನಮ್ಮ ಮನೆ ದೂರ ಸ್ವಲ್ಪ ದೂರದಲ್ಲಿ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವನು ಮಾತ್ರ ಕರ್ಕೊಂಡೋಗಿ ಟೆಂಪೋನ ಪಾಸ್ ಮಾಡಿಸಿ ಮತ್ತೆ ವಾಪಸ್ ಬಂದ್ಬಿಟ್ರು. ನಾನು ಆವಾಗ ತಗಲಿದ್ದಕ್ಕೆ ಮದ್ದಿಟ್ಕೊಳ್ತಾ ಇದ್ದೀನಿ ಕೂತ್ಕೊಂಡು. ನಮ್ಗೇನು ಸಂಬಂಧಪ್ಪ, ಚಂದ್ರಾರೆಡ್ಡಿ ಆಗಲಿ ಹೋಗಲಿ ಯಾರಾದರೂ ಹೋಗಲಿ, ನಮ್ಗೇನು ಸಂಬಂಧ ಅಂತ ನಾವು ಸುಮ್ಮನೆ ಇದ್ದೀವಿ. ಒಂದು 2 ನಿಮಿಷ ಹಿಂಗೆ ಹೋಗಿದ್ದೆ, ತಕ್ಕಂತ ಎಲ್ಲ 15 ಜನ ಗಾಡಿಗಳಲ್ಲಿ ಬಂದಿದ್ದೆ. ನನ್ನ ಮಗನೇ ಬಾರೋ, ನನ್ನ ಮಗನೇ ನೀನು ಟೆಂಪೋ ನಿಲ್ಸಾಕೆ ಹೊಡೆದಿದ್ದು ಅಂತ ಬಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ನೋಡಪ್ಪ ನಾವೇನು ಹೊಡೆದಿಲ್ಲ, ನಡೆದಿರೋದು ಇದು ರಿಯಲ್ ಫ್ಯಾಕ್ಟು. ಮಾತುಗಳು ನಿಧಾನವಾಗಿ ಮಾತಾಡಿದ್ದಾರೆ, ಬಾಯಿ ಬಂದಾಗೆಲ್ಲ ಮಾತಾಡಿಬಿಟ್ರು. ಅಲ್ಲಿದ್ದವರೆಲ್ಲ ಸಮಾಧಾನ ಪಡಿಸಿ ಇದು ಮಾಡಿದ್ರು. ಏನು ಮಾತೆತ್ತರೆ ಜಾತಿ ಬಗ್ಗೆ ಬೈಯೋದು ಅವರೇ, ಲಾಂಗ್ ತೋರಿಸೋರು ಅವರೇ, ಬ್ಯಾಡ್ ತೋರಿಸೋದು ಅವರೇ, ಏನು ಸೂಡಿ ತೋರಿಸ್ತಾರೆ. ನಾವು ಅದು ನಮ್ಮ ಮನೆ ಹತ್ರ ಬಂದು ನಮ್ಮ ಅಟ್ಯಾಕ್ ಮಾಡೋಕ್ಕೆ ಬಂದರೆ ನಾವು ಏನು ಮಾಡಬೇಕು ಹೇಳು? ಎಲ್ಲ ಇಲ್ಲಿದ್ದಾರೆ ಜನನು. ಆವಾಗ ಎಲ್ಲರೂ ಸಮಾಧಾನ ಪಡಿಸಿ ಮುಗಿದು ಕಳಿಸ್ಬಿಟ್ರು. ನಡೆದಿದ್ದು ಇದು ವಾಸ್ತವ. ಮತ್ತೆ ಏನಾಯ್ತಂದರೆ ನೈಟು 12 ಗಂಟೆ, 12 ಅಲ್ಲ 11:15 ಗಂಟೆಯಲ್ಲಿ ಇವರು ರಾಯಪಲ್ಯವ್ರನ್ನ ಮತ್ತು ಸಾಂಗ್ಪಲ್ಲಿ ಅವ್ರನ್ನ, ಕೋಡ್ಗಲ್ ಅವರು, ಬಟ್ಲಲ್ಲಿ ಅವರು, ಸೀಮಲಗೊಟ್ಟವರು, ಇವ್ರ ಗ್ರಾಮ ಯೂತ್ನನ್ನ ಎಲ್ಲರೂ ಸುಮಾರು 100 ಜನ ಕರ್ಸ್ಕೊಂಡಿದ್ದಾರೆ. 100 ಜನ ಕರ್ಸ್ಕೊಂಡು ನಮ್ಮ ಮನೆಗೆ ನುಗ್ಗಬೇಕಂತ ನೈಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕೋಪ್ರೇಟ್ ಎಲ್ಲ ಮಾಡಿರೋರು ಏನು ಸ್ಟೇಟ್ಮೆಂಟ್ ಕೊಟ್ಟರು, ಸಾಂಕ್ಲಲ್ಲಿ ಇದು ವೆಂಕಟರಮಣಪ್ಪ ಅನ್ನೋರು, ಮತ್ತು ಇಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು, ಮಾದಮಂಗಲ ಚಂದ್ರಪ್ಪ, ರಾವುಟಲ್ ರಘುನಾಥ್ ರೆಡ್ಡಿ, ಬಟ್ಲಲ್ಲಿ ಸತ್ತಿ, ಮತ್ತು ಭಾಸ್ಕರ್ ರೆಡ್ಡಿ, ಭಯ ರೆಡ್ಡಿ, ಚೌಡ್ ರೆಡ್ಡಿ, ಮಂಜುನಾಥ್ ರೆಡ್ಡಿ ಏನಿದ್ದಾರೆ ಇವರೆಲ್ಲ ಪ್ಲಾನ್ ಮಾಡಿಕೊಂಡು ಜಾತಿ ಒಂದು ಇದರಿಂದ ಏನೋ ಅವ್ರು ಒಕ್ಕಲಿಗರಂತೆ ನಮ್ಗೆ ಗೊತ್ತಿಲ್ಲ, ಏನೋ ನಮ್ಮ ಮಕ್ಕಳು ಅವರು ಜಗಳ ಬಿದ್ದಿದ್ರು. ಯಾವುದೇ ಗಾಡಿ ಬರುವಾಗ ಯಾವ ಜಾತಿ ಈ ಜಾತಿ ಅಂತ ಕೇಳ್ತಾರೆ. ಆಕ್ಸಿಡೆಂಟ್ ಆದರೆ ಅನ್ಎಕ್ಸ್ಪೆಕ್ಟಾಗಿ ಆದರೆ ಇವರು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ದಾರೆ. ನೈಟೆಲ್ಲ ಸೇರಿಬಿಟ್ಟು ನೈಟೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಅದು NCRಗೆ ಕೊಟ್ಟಿದ್ದಾರೆ. ಯಾರು ಇವರು ಸೇಮಲಗೊಟ್ಟ ಇವ್ರು ಕೊಟ್ಟಿರೋದು ಕಂಪ್ಲೇಂಟು. ಮತ್ತು ಆ ಕಂಪ್ಲೇಂಟು ಬೆಳಗ್ಗೆ ನಮ್ಗೆ ಗೊತ್ತಾಗಿತ್ತು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ನಾನು ಇನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಕಾನೂನು ಚೌಕಟ್ಟಲ್ಲಿ ಏನು ನಡೀತಿದೆ ಅದನ್ನು ನಾನು ಒಂದು ಕಂಪ್ಲೇಂಟ್ ಬರೆದು ಬೆಳಗ್ಗೆ ನಾನು ಕೊಟ್ಟೆ. ಅವರು ರಾತ್ರಿ ಹೊತ್ತು ಏನು ಮಾಡಿದ್ದಾರೆ ಅಂದರೆ ನುಗ್ಗಕ್ಕೆ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಸೇರಿಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಮತ್ತೆ ಕೋಳಿ ಫಾರಮಲ್ಲಿ ಸೇರಿಬಿಟ್ಟು ಕುಡಿದು ಎಲ್ಲ ಕುಪ್ಪಳಿಸ್ಕೊಂಡು ಎಲ್ಲ 2 ಕಾರುಗಳು 15-20 ವೆಹಿಕಲಲ್ಲಿ ಬಂದು ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಬಂದು ನಮ್ಮ ಮನೆ ನುಗ್ಗಕ್ಕೆ ಟ್ರೈ ಮಾಡಿದ್ರು. ನಾವು ಯಾರೂ ಬಾಗಿಲು ತೆಗಿಲಿಲ್ಲ, ಯಾರೂ ಕೂಡ ಬಾಗಿಲು ತೆಗಿಲಿಲ್ಲ. ಕೂಗಾಡ್ಕೊಂಡು ಬಾರೋ ನನ್ನ ಮಗನೇ, ನಾಲ್ಕೈದು ಸಾರಿ ನೀವು ತಪ್ಪಿಸ್ಕೊಂಡಿದ್ದೀಯಾ, ಈ ಬಾರಿ ನಿನ್ನ ಯಾವುದೇ ಕಾರಣಕ್ಕೆ ಇಡಲ್ಲ, ನಿಮ್ಮ ಕುಟುಂಬನ ನಾಶ ಮಾಡ್ತೀವಿ ಪೆಟ್ರೋಲ್ ಹಾಕಿ ಅಂತ ಕೂಗಾಡ್ತಾಯಿದ್ರು. ನಾವೇನು ಆಚೆ ಕಡೆ ಬರೋಣ ಅಂದರೆ ನಮ್ಮ ಮನೆಯಲ್ಲಿ ಡೆಲಿವರ್ ಆಗಿರುವ ಮಗು ಇದ್ದಾರೆ, ಗರ್ಭಿಣಿ ಇರುವ ಹೆಣ್ಣು ಮಗು ಇದೆ, ಮತ್ತು ಹೆಣ್ಣು ಮಕ್ಕಳೆಲ್ಲ ಇದ್ದಾರೆ, ಯಾರೂ ತೆಗಿಯೋಕ್ಕೆ ನಮ್ಮನ್ನು ಬಿಡಲಿಲ್ಲ. ಆವಾಗ ಮೇಲೆ ಇದ್ದ ನಮ್ಮ ಹುಡುಗರು ಕೆಲವರು ನೋಡಿಕೊಂಡು ಅಲ್ಲಿ ಇದ್ದವರು ಅಲ್ಲೇ ಇದ್ದರು ನಾಲ್ಕೈದು ಜನ. ಅವರು ರೂಮ್ಗಳಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ಲಾಂಗುಗಳು ಮಚ್ಚುಗಳು ಎತ್ಕೊಂಡು ಮನೆ ಎಲ್ಲ ಸುತ್ತಾರೆ. ಮನೆ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ನಾವು ಬರಲಿಲ್ಲ ಆಚೆ ಕಡೆ. ಬಂದಿದ್ದರೆ ಡೆಫಿನೆಟ್ಟಾಗಿ ನಮ್ಮನ್ನು ಎಲ್ಲರನ್ನೂ ಸಾಯಿಸ್ಬಿಡ್ತಾಯಿದ್ರು. ಇದು ಜಾತಿ ಪಿತೂರು ಮಾಡ್ತಾ ಇದ್ದಾರೆ ಅಷ್ಟೇ. ಯಾವುದೇ ಕಾರಣಕ್ಕೂ ಅವ್ರಿಗೇನಂದರೆ ನಾವು SC ST ಅವ್ರಿಗೆ, ಮೈನಾರಿಟಿ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅವ್ರು ಬಡವರು ಇರ್ತಾರಲ್ಲ, ಎಲ್ಲ ಒಕ್ಕಲಿಗರಲ್ಲೂ ಬಡವರು ಇದ್ದಾರೆ, ಅವ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ. ಏನೇ ಮಾಡಿ ಈ ಮುಗಿಸಿದ್ರೆ ನಮ್ಗೆ ಅಡ್ಡ ಇರಲ್ಲ ಅನ್ನೋ ಒಂದು ಜಾತಿ ಮುಖ್ಯ ಅವರಿಗೆ. ಜಾತಿಯಿಂದ ಹಿಂಗೆ ಇವನೇನೇ ಮಾಡಿ ಮಟ್ಟ ಹಾಕಬೇಕು, ಇಲ್ಲ ಇವನು ಎಲ್ಲ SC ST ಅವ್ರು ಸಪೋರ್ಟ್ ಬರ್ತಾನೆ, ಯಾವ ಊರಲ್ಲಿ ಇವನಿಲ್ಲ ಅಂದರೆ ಯಾರೂ ಬಾಲ ಬಿಚ್ಚಲ್ಲ ಅನ್ನೋದು ಒಂದು ದುರುದ್ದೇಶ ಬಿಟ್ಟರೆ ಏನಿಲ್ಲ. ಈ ಒಕ್ಕಲಿಗರಂದರೆ ಯಾರು ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ. ಏನು ಇವರು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಕೆಲವು ಲೀಡರ್ಸು ಏನು ನಮ್ಮನ್ನು ಸಾಯಿಸ್ಬೇಕು ಪಿತೂರು ಮಾಡ್ತಾ ಇದ್ದಾರೆ ಅಂದರೆ ಅವರೇ ಮೊದಲಿಂದ ಸುಮಾರು ಬೆಲ್ಲಾಂಡ್. ಈಗ ಹೇಳ್ಬೇಕಾದ್ರೂ ಒಂದು ಮಾತು ಹೇಳಬೇಕು ಅಂದರೆ ಹೇಳ್ತೀನಿ ನಾನು, ಒಕ್ಕಲಿಗರು ನಾವೇನು ತಪ್ಪು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಕೆಲವರು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋರು. ಬಿಲ್ಲಾಂಡ್ಲಲ್ಲಿ ಗಲಾಟೆಯಲ್ಲಿ ಇನ್ಸಿಡೆಂಟಲ್ಲಿ ಪೊಲೀಸನ್ನು ಸಾಯಿಸಿದ್ದು ಯಾರು? ಒಕ್ಕಲಿಗರು ಸಾಯಿಸಿದ್ದು. ಕಮ್ಮಲಲ್ಲಿ ಇನ್ಸಿಡೆಂಟಲ್ಲಿ ದಲಿತರು ಸಾಯಿಸಿದ್ದು ಯಾರು? ಒಕ್ಕಲಿಗರು. ಸಾಂಕ್ಲಲ್ಲಿ ಇನ್ಸಿಡೆಂಟಲ್ಲಿ ಸಾಯಿಸಿದ್ದು ಯಾರು? ಒಕ್ಕಲಿಗರನ್ನೇ ಒಕ್ಕಲಿಗರೇ ಸಾಯಿಸ್ಕೊಂಡ್ರು. ಈಗ ಇರ್ಗಂಪಲ್ಲಿ ಇನ್ಸಿಡೆಂಟಲ್ಲಿ ನಾಗರಾಜ್ ಅವರ ಅಣ್ಣನ ಸಾಯಿಸಿದ್ದು ಯಾರು? ಒಕ್ಕಲಿಗರು. ದೇವಪಲ್ಲಿ ಇನ್ಸಿಡೆಂಟಲ್ಲಿ ಕಾಲುಗಳು ಮುರಿದಾಕಿದ್ಯಾರು? ಒಕ್ಕಲಿಗರು. ಈಗ ಎಂಟರ್ನೈಟ್ ಕೋಟಿ ವಿಚಾರದ ಇದರಲ್ಲಿ ಇವ್ರನ್ನ ಸಾಯಿಸಿದ್ದು ಕಾನ್ಫರೆಂಟ್ ಅವ್ರ ಶಿಷ್ಯರೇ ಸಾಯಿಸಿದ್ದು, ರಾಘವೇಂದ್ರಣ್ಣ ಸಾಯಿಸಿದ್ದು ಅವರೇ. ಎಲ್ಲರೂ ಒಕ್ಕಲಿಗರೇ ಮರ್ಡರ್ ಮಾಡ್ತಾ ಇರೋದು. ಯಾರು ಬಲಿಯಾಗಿರೋದು? SC STಗಳು, SC STಗಳು ಬಲಿಯಾಗಿರೋದು. ನಾನು ರೌಡಿ ಶೀಟ್ರು ಅಂತ ಹೇಳ್ತಾರೆ ಅವರು. ಪಾಪ ನಮ್ಮ ಕಾರ್ಪೊರೇಟ್ ಸಾಹೇಬರು, ಅವರಿಗೆ ಒಂದು ನಮಸ್ಕಾರ ಮಾಡ್ತೀನಿ ದಯವಿಟ್ಟು. ಅವ್ರು ಹೇಳ್ತಾರೆ ಅವನು ಯೋಗ್ಯ ಅಲ್ಲ, ಅಯೋಗ್ಯ, ದೇಶದ್ರೋಹಿ ಅಂತ ಹೇಳ್ತಾರೆ. ಏನು 15 ಪೊಲೀಸ್ ಸ್ಟೇಷನಲ್ಲಿ ಅವನು ಕಂಪ್ಲೇಂಟ್ ಕೊಡಿಸಿ ರೋಲ್ ಕಾಲ್ ಮಾಡೋಕ್ಕೆ ಒಬ್ಬ ನೆತ್ಕಟ್ಟಿ ಕಂಪ್ಲೇಂಟ್ ಕೊಡಿಸ್ತಾನೆ, ಮತ್ತು ರೋಲ್ ಕಾಲ್ ಮಾಡಿಕೊಂಡು ರಾಜಿ ಮಾಡಿಸ್ತಾನೆ ಅಂತ ಹೇಳ್ತಾರೆ. 15-20 ಸ್ಟೇಷನ್ ಬೇಡ, ಉದಾಹರಣೆಗೆ ಬಟ್ಲಲ್ಲಿ ಸ್ಟೇಷನ್ ನಮ್ಮ ಲಿಮಿಟೇ ತಗೊಳ್ಳೋಣ.
ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಎತ್ಕಟ್ಟಿಲ್ಲ, ಯಾವುದು ರಾಜಿ ಮಾಡಿಸಿಲ್ಲ, ಕಂಪ್ಲೇಂಟು ಕೊಡಿಸಿಲ್ಲ. ಇನ್ಸ್ಟೆಂಟ್ ಆದರೆ ಕಂಪ್ಲೇಂಟ್ ಕೊಡಿಸಿದ್ದೀವಿ, ಕೇಸ್ ಮಾಡಿಸಿದ್ದೀವಿ. ಉದಾಹರಣೆಗೆ ಅಟ್ರಾಸಿಟಿ ಕೇಸು ಏನು, ಇದು ಮಾದಮಂಗಲದಲ್ಲಿ ಮಾದಿಗೆ ನಾಮ್ತಿ ಜಮೀನು ಹುಣಸೆ ಮರಗಳಿದೆ. ಅಂಥ ಜಮೀನಲ್ಲಿ ಚಂದ್ರಾರೆಡ್ಡಿ ಅನ್ನೋರು ಪಾಣಿಯಲ್ಲಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ. ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಾ ಇರೋರು, ಅವ್ರ ಮನೆಯಲ್ಲೇ ಸಗಣಿ ಎತ್ತವರು, ಅವ್ರದ್ದೇ ಜಮೀನು ಏನೋ ಮಾಡಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ. ರಿಜಿಸ್ಟ್ರ್ ಇಲ್ಲ, ಏನಿಲ್ಲ. ಈಗ ಅವರು APMCನೋ ಏನೋ ಸೊಸೈಟಿ ಇವರು ಪ್ರೆಸಿಡೆಂಟ್ ಆಗಿದ್ದರು, ಮಾಜಿ ಅಧ್ಯಕ್ಷರಾಗಿದ್ದರು. ಈ ಥರ 4-0 ಮಾಡಿ ಅಲ್ಲಿ ಜಮೀನು ಹೆಸರು ಸೇರಿಸಿದ್ದಾರೆ ಪಾಣಿಯಲ್ಲಿ. ಅವ್ರಿಗೆ ಯಾವ ಥರ ಆಗಿದೆ ಮುಟೇಷನ್ ಎತ್ಕೊಂಡು ಬಂದರೆ ಅಂದರೆ ಎತ್ಕೊಂಡು ಬರಲ್ಲ ಅವರು. ಹುಣಸೆ ಮರಕ್ಕೆ ಇವರು ಈಗಲೂ ನಮ್ಮವರೇ ಹೊಡ್ಕೊಳ್ತಾ ಇದ್ದಾರೆ, ಉಳುಮೆ ಮಾಡ್ತಾ ಇದ್ದೀವಿ, ಇವರು ನಮ್ಮ ದಲಿತರೇ ಇದ್ದಾರೆ. ಆದರೆ ಇವರು ಹೋಗಿ ಗಲಾಟೆ ಮಾಡ್ತಾರೆ. ಅಣ್ಣ, ಈಗ ಗಲಾಟೆ ಬೇಡ, ಏನಿದೆ ನಿಮ್ಗೆ ಯಾರು ಮಾಡಿಕೊಟ್ಟು ಎತ್ಕೊಂಡು ಬನ್ನಿ ಅಂದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ನಿಮ್ಗೇನು ಯಾರು ಮಾಡಿಕೊಟ್ಟಿದ್ದಾರೋ ಅದಕ್ಕೆ ಎತ್ಕೊಂಡು ಬನ್ನಿ ಅಂತ ಕೇಳಿದ್ರೆ ಮುಟೇಷನ್ನು 4 ವರ್ಷದಿಂದ ಕೇಳ್ತಾ ಇದ್ವಿ, ಇಷ್ಟು ತನಕ ಮುಟೇಷನ್ ತರಲಿಲ್ಲ. ಆ ವಿಚಾರದಲ್ಲಿ ಹುಣಸೆ ಮರ ಹೊಡ್ಕೊಳ್ಳೋಕೆ ಹೋದರೆ ಇವ್ರು ಬಂದು ಗಲಾಟೆ ಮಾಡಿ ಹೊಡೆದಿದ್ರು. ಆ ವಿಚಾರದಲ್ಲಿ ಅಟ್ರಾಸಿಟಿ ಆಗಿದೆ ಸರ್. ಇದು ತಪ್ಪಾ? ಬಡವರ ಜಮೀನನ್ನ ಉದ್ದೇಶಪೂರ್ವಕವಾಗಿ ಪಾಣಿಯಲ್ಲಿ ಇವ್ರು ಅವ್ರ ಹೆಸರು ಸೇರಿಸ್ಕೊಂಡು ಜಮೀನು ಹೊಡ್ಕೊಂಡ್ರೆ ಅದು ಪ್ರಶ್ನೆ ಮಾಡಿದ್ರೆ ತಪ್ಪಾ? ಇದೊಂದು. ನಾನು ಆರ್ಗನೈಸೇಷನ್ಲಿ ನಮ್ಮ ಶಿವಣ್ಣವರಿದ್ದರು, ನಾನು ಹೋಬ್ಳಿ ಕನ್ವೀನರ್ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಅಲ್ಲಿ ಸಂಘಟನೆ ಮಾಡ್ತಾಯಿದ್ದೆವು. ಸಿಂತಪಲ್ಲಿಯಲ್ಲಿ ರಮೇಶ್ ಅಂತ ಹುಡುಗ ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದರೆ ಆ ಮಚ್ಚೆತ್ಕೊಂಡು ಬಂದು ಅಡ್ಡ ಬಂದು ನಾನು ಕೊಲೆ ಮಾಡೋಕ್ಕೆ ಬಂದ. ಆ ಇದರಲ್ಲಿ ಕಂಚರ್ಲಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಇತ್ತು ಆವಾಗ ಕೇಸ್ ಆಗಿದೆ ಸರ್ ಅಟ್ರಾಸಿಟಿ. ಅದು ಆದಮೇಲೆ ನಮ್ಮ ಕೋಡ್ಗಲಲ್ಲಿ ನಮ್ಮ ಚಂದ್ರಶೇಖರ್ ರೆಡ್ಡಿ ನಮ್ಮೂರವರೇ, ಅವರು ಉದ್ದೇಶಪೂರ್ವಕವಾಗಿ ಪಾರ್ಟಿಸಮ್ ಇಟ್ಟುಕೊಂಡು ಜಮೀನು ವಿವಾದಗಳು ಅವ್ರಿಗೂ ನಮಗಿದೆ, ಆ ಇದು ಇಟ್ಕೊಂಡು ನನ್ನ ರ್ಯಾಡಿಂದ ಮೂತಿ ಕೊಡ್ದಿರೋ ಅಲ್ಲೂ ಮುರಿದೋಗಿತ್ತು. ಅದರಲ್ಲಿ ಅಟ್ರಾಸಿಟಿ ಆಗಿದೆ. ನಾನೇನು ಹೊಡೆದಿಲ್ಲ, ನನ್ನ ಗನ್ಮ್ಯಾನ್ ನನ್ನ ಜೊತೆಲಿ ಇದ್ದರೂ ಕೂಡ ನಾನು ಹೊಡೆದ್ರು. ಇದು ಈ ಥರ ಆಗಿದೆ. ಇನ್ನೇನು ಎಲ್ಲಿ ಅಟ್ರಾಸಿಟಿ ನಾನು ಯಾರ ಮೇಲೆ ಮಾಡಿಲ್ಲ, ಯಾರ ಹತ್ರ ದುಡ್ಡು ತಗೊಂಡಿಲ್ಲ. ಅವ್ರು ಹೇಳ್ತಾರಲ್ಲ, ಒಬ್ಬರ ಹತ್ರ ನಾನು ಕೇಸ್ ಕೊಟ್ಟು ಕಮಿಷನು ಇಲ್ದಿದ್ರೆ ದುಡ್ಡು ತಗೊಂಡು ಒಂದು ಹೇಳಿ ಅವ್ರ ಕಾಲ್ಗಡೆ 100 ಸಾರಿ ನಾನು ದುಡ್ಡು ಬಿಡ್ತೀನಿ. ನಾನು ಯಾರೇ ಒಕ್ಕಲಿಗರಿಗೆ ಏನಾದ್ರು ತೊಂದರೆ ಮಾಡಿದರೆ ಅವ್ರು ಹೇಳಿ ಅವ್ರ ಕಾಲ್ಗಡೆ 20,000 ದುಡ್ಡು ಪ್ರಾಬ್ಲಮ್ಮೇ ಇಲ್ಲ. ಈ ಉದ್ದೇಶಕ್ಕೆ ಗ್ಯಾಂಗ್ ಕಟ್ಕೊಂಡು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ಕೆ ಬಂದರು. ಇಷ್ಟೆಲ್ಲ ನಡೀತಾ ಇದೆ, ನಡೆದಿದ್ದು ವಾಸ್ತವಾಂಶ ಇದು. ನಮ್ಮ ಕಾನ್ಪರೇಟಿವ್ ಅಂತ ಮಾತಾಡ್ತಾರೆ, ಏನು ಮಾತಾಡ್ತಾರೆ ಅಂದರೆ ಅವರು, ಅವನು ಒಬ್ಬ ರೌಡಿ ಸೀಟ್ರು ಅಂತ. ರೌಡಿ ಸೀಟ್ರ್ ಅನ್ನೋಕ್ಕೆ ಇಷ್ಟು ತನಕ ಇಲ್ಲ, ಯಾವುದು ನೋಟಿಸೇ ಕೊಟ್ಟಿಲ್ಲ ನಾನು, ಯಾವುದು ನೋಟಿಸೇ ಕೊಟ್ಟಿಲ್ಲ. ರೌಡಿ ಸೀಟ್ರಕ್ಕೆ ಅವ್ರು ಹೇಳ್ತಾರೆ ರೌಡಿ ಸೀಟ್ರು ಅಂತ, ಅವ್ರ ಪಕ್ಕ ರೌಡಿ ಸೀಟ್ರ್ ಆಗಿರೋದು ಅವ್ರ ಪಕ್ಕದಲ್ಲೇ ಇದ್ದಾರೆ ಅವರು. ರೌಡಿ ಒಬ್ಬರಲ್ಲ, ಜಾಸ್ತಿ ಜನ ಇದ್ದಾರೆ ಅವ್ರ ಪಕ್ಕದಲ್ಲೇ.
ಎಷ್ಟು ಮರ್ಡರ್ ಕೇಸ್ಗಳಾಗಿದೆ ಅವ್ರ ಮೇಲೆ, ಆ ಎಲ್ಲ ಅವ್ರ ಪಕ್ಕದಲ್ಲೇ ಇದ್ದಾರೆ. ಸೀಟರ್ಗೆ ಮತ್ತು ಮರ್ಡರ್ ಮಾಡಿರೋರಿಗೆ, ಮರಳು ದಂಧೆಯವ್ರಿಗೆ, ಏನು ರಿಯಲ್ ಎಸ್ಟೇಟ್ ಮಾಡೋರಿಗೆ ಎಲ್ಲ ಕೋಪ್ರೇಟ್ ಮಾಡಿರೋದು ಕಾನ್ಪರೇಟ್ ಅವರೇ, SI ಕಾನ್ಪರೇಟ್ ಅವರೇ. ನಾವೇನು ಮಾಡಿಲ್ಲ. ಯಾಕೆಂದರೆ 30 ವರ್ಷ ಅವರು ಪಾಪ ಸರ್ಕಾರ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಏನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ DYSP ಆಗಿ ಆ ಪ್ರಬಲವಾದ ಒಂದು ಪವರ್ನ ಯೂಸ್ ಮಾಡಿ ಅವ್ರ ಜನಾಂಗಕ್ಕೆ ಗೂಂಡಾಗಿರಿ ಮಾಡುವವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಹೊರತು ಯಾರು ಬಡ ರೈತರಿಗೂ ಒಕ್ಕಲಿಗರಿಗಾಗಲಿ ಬೇರೆಯವ್ರಿಗೆ ಮಾಡಿಲ್ಲ ಅವರು. ಅವ್ರು ಹೇಳ್ಕೊಳ್ತಾ ಇದ್ದಾರೆ ಅಂದರೆ ಈಗ ಜಾತಿ ಮೇಲೆ ಜಾತಿ ಎತ್ಕಟ್ಟೆ. ಈಗ ಅವರು ಇನ್ನೊಂದು ಮಾತು ಹೇಳ್ತಾರೆ, ಏನಂತಂದರೆ DS ಅವರು ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ, ಕೋಡ್ಗಲ್ ರಮೇಶ್ ಒಬ್ಬನೇ, ಕೋಡ್ಗಲ್ ರಮೇಶ್ ಒಬ್ಬನೇ, ಇವಂದೇ 5, 10, 20 ವರ್ಷದಿಂದ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾನೆ. ನಾನು ಎಲ್ಲಿ ದೌರ್ಜನ್ಯ ಮಾಡಿದ್ದೀನಿ? ಸ್ವಲ್ಪ ದಯವಿಟ್ಟು ನೀವೆಲ್ಲ ಹೇಳಬೇಕು. ನನ್ನ ಮೇಲೆ ಏನೋ ಅಂಥ ಕೇಸ್ ಆಗಿದ್ರೆ ಹೇಳಿ, ನಾನೇನಾದರೂ ಒಬ್ಬನ ಮರ್ಡರ್ ಮಾಡಿದರೆ ಹೇಳಿ, ಕೇಸ್ ಇದ್ದರೆ ಹೇಳಿ, ಯಾರಿಗಾದ್ರು ತೊಂದರೆ ಮಾಡಿದರೆ ಹೇಳಬೇಕು ದಯವಿಟ್ಟು ನೀವು. ಸುಮ್ಮನೆ ಗಡಿಪಾರು ಮಾಡಬೇಕಂತ ನೀವು ಹೇಳ್ಬಿಟ್ರೆ ನಾವೇನು ಸಮ ಬದುಕಬೇಕು? ಇನ್ನೊಬ್ಬರು ವೆಂಕಟರಮಣಪ್ಪ ಅನ್ನೋರು ಹೇಳ್ತಾರೆ, ಈಗ ಸಂಘ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಒಂದು ಸಂವಿಧಾನ ಸಂಘ ಇಟ್ಕೋಬೇಕಂತ ಕಾನೂನಲ್ಲಿ ಇದೆ, ಇಟ್ಕೊಳ್ಳಿ, ಸಂತೋಷ. ಒಕ್ಕಲಿಗರಂದ್ರೆ ನಮ್ಮ ಅಣ್ಣ ತಮ್ಮಂದಿರು, ಬೆಂಗಳೂರಿನವರು. ನಾವಂದರೆ ಅವ್ರಿಗೆ ಪ್ರೀತಿ ಇದೆ, ಅವರಂದರೆ ನಮಗೂ ಪ್ರೀತಿ ಇದೆ. ನೀವು ಎಷ್ಟು ಮೀಟಿಂಗ್ ಮಾಡ್ತಾ ಇದ್ರೆ ಅಲ್ಲಿಂದ ನೀವೇನು ಮಾತಾಡ್ತೀರ ನಮ್ಗೆ ಮಾಹಿತಿ ಬರುತ್ತೆ. ನಿಮ್ಮವರೇ ಹೇಳ್ತಾ ಇದ್ದಾರೆ, ನಮಗೇನು ಹೇಳಿಲ್ಲ ಅಂತಲ್ಲ. ನಾನೇನಾದ್ರು ತಪ್ಪು ಮಾಡಿದ್ರೆ ಹೇಳ್ರಿ, ಪರವಾಗಿಲ್ಲ, ನಾನು ಕರೆಸ್ರಿ, ನಾನು ಡೈರೆಕ್ಟಾಗಿ ಬರ್ತೀನಿ ನಿಮ್ಮ ಜೊತೆಗೆ. ನಾನು ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ದೆ ಅಂತೇಳಿ ನಾನು ತಿದ್ದುಕೊಳ್ತೀನಿ. ಬೇಕಾದರೆ ಯಾವುದಾದ್ರು ಇದ್ದರೆ ಹೇಳಿ. ಯಾರು ಜಮೀನು ನೀವೆಲ್ಲ ಬನ್ನಿ, ಇಂಥದ್ದು ಇದು ಒಕ್ಕಲಿಗರ ಜಮೀನು ನೀನು ಕಿತ್ಕೊಂಡಿದ್ದೀಯಾ ಅಂತ ಹೇಳಿ ನಾನು ಬಿಟ್ಬಿಡ್ತೀನಿ ಕಾನೂನು ಚೌಕಟ್ಟು. ಆದರೆ SC ST ಅವ್ರ ಜಮೀನು ನೀವು 40 ರೂಪಾಯಿಗೆ 10 ರೂಪಾಯಿಗೆ ತಗೊಂಡಿದ್ದೀರಲ್ಲ ಕೆಲವೆಲ್ಲ, ಅದು ಈಗಲೂ ನಮ್ಮ ಹೆಸರುಗಳಲ್ಲಿದೆ, ನಮ್ಮ SC ST ಅವರ ಹೆಸರಲ್ಲಿದೆ. ಆ ಜಮೀನು ನೀವು ಬಿಡಿಸ್ಬೇಕೀಗ, ಬಿಡಿಸ್ತೀರಾ? ಇದು ನಾನೇನಾದ್ರು ಮಾಡಿದರೆ ನಾನು ಬಿಟ್ಬಿಡ್ತೀನಿ. ಇನ್ನೂ ನಾನು ಹೇಳ್ತೀನಿ, ಅದನ್ನು ತೋರಿಸಿ ನೀವು ಬಿಡಿಸ್ರಿ, ಸಂತೋಷ. ನಿಮ್ಮ ಮಾತು ನಾವು ಕೇಳ್ತೀವಿ, ಕೇಳಲ್ಲ ಅಂತಲ್ಲ. ಸುಮ್ಮನೆ ಯಾಕೆ ನೀವು ಜಮೀನು ಕಿತ್ಕೊಂಡ್ರು, ನಮ್ಮ ಜಮೀನುಗಳನ್ನ ಉಳುಮೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀರಾ? ನಾನು ಎಲ್ಲಿ ಎಲ್ಲಿ ಯಾವ ಸ್ಟೇಷನಲ್ಲಿ ಕೇಸ್ ಕೊಟ್ಟು ರೋಲ್ ಕಾಲ್ ಮಾಡಿದ್ದೀನಿ, ನನಗೆ ದುಡ್ಡು ಕೊಡೋರು ಯಾರು? ಈ ಅಟ್ರಾಸಿಟಿ ಕೇಸ್ ಕೊಟ್ಟರೆ ಒಕ್ಕಲಿಗರ ಮೇಲೆ ಕೊಡಬೇಕು ನಾವು, ಇಲ್ಲ ಬಲ್ಜಿಗರ ಮೇಲೆ ಕೊಡಬೇಕು, ಬೇರೆ ಅಪ್ಪರ್ ಕ್ಯಾಸ್ಟ್ ಅವರ ಮೇಲೆ ಕೊಡಬೇಕು. ಈಗ ನಾನು ರಾಜಿ ಮಾಡಿಸಿದ್ರೆ ನನಗೇನಾದ್ರು ದುಡ್ಡು ಕೊಟ್ಟರೆ ನಾನು ರಾಜಿ ಮಾಡಿಸ್ತೀನಿ ಅಂತ ಹೇಳ್ತೀರ, ಅವರ ದುಡ್ಡು ತಗೊಂಡು. ನಾನು ಅಂಥ ಕೇಸು ಯಾರ ಮೇಲೆ ಕೊಡಿಸಿದ್ದೀನಿ, ಯಾವುದು ರಾಜಿ ಮಾಡಿಸಿದ್ದೀನಿ, ಯಾರು ನನಗೆ ದುಡ್ಡು ಕೊಟ್ಟಿದ್ದಾರೆ, ದಯವಿಟ್ಟು ಒಂದು ಕೇಸ್ ಹೇಳಿ. ನೀವೆಲ್ಲ ಇಷ್ಟು ಆರೋಪ ಮಾಡ್ತಾ ಇದ್ದೀರಾ, ಒಂದು ಕೇಸ್ ಹೇಳಿ.
ರೌಡಿ ಶೀಟ್ರು ನೀವೇ, ಮರ್ಡರ್ ಮಾಡುವವರು ನೀವೇ, ಮರಳು ದಂಧೆಗೆ ಸಪೋರ್ಟ್ ಮಾಡಿಸೋರು ನೀವೇ, ನೀವು ರಿಯಲ್ ಎಸ್ಟೇಟ್ ಅವ್ರದ್ದು ಇದು ಮಾಡಿಸೋದು ನೀವೇ. ನೀವು ಅಷ್ಟು ನೀಟಾಗಿ ಯೋಗ್ಯರ ಜೊತೆ ಸಂಭಾಷಣೆ ಇಲ್ಲ, ಅಯೋಗ್ಯರ ಜೊತೆ ಸಂಭಾಷಣೆ ಇಲ್ಲ, ಯೋಗ್ಯರ ಜೊತೆ ಅಂತ ಹೇಳ್ತೀರಲ್ಲ, ಯೋಗ್ಯ ನಾನಾ ನೀವ? ನೀವು ತಿಳ್ಕೊಬೇಕು. ನಿಮ್ಮ ಅವಧಿಯಲ್ಲಿ ಎಷ್ಟು ಜನ ನೀವು ರೌಡಿ ಶೀಟ್ನ ಸೂಟ್ ಮಾಡಿದ್ದೀರಿ? ನೀವು ಎಷ್ಟು ಜನ ರೌಡಿ ಶೀಟ್ ಸೂಟ್ ಮಾಡಿದ್ದೀರಾ? ಎಷ್ಟು ಜನ ದಲಿತರನ್ನ, SC STನ ಜೈಲಿಗೆ ಕಳಿಸಿದ್ದೀರಾ? ಅದು ನೀವು ಲಿಸ್ಟ್ ಕೊಡಿ ಪಾಪ, ನೀವು ನಿಷ್ಠಾವಂತರು. ಈಗ ಸರ್ಕಾರದನ್ನು ಉಪಯೋಗಿಸ್ಕೊಂಡು ಇಷ್ಟು ಜನಕ್ಕೆ ನಿಮ್ಗೆ ಎಲ್ಲ ಅಪರಾಧಿಗಳಿಗೆ, ಗೋಂಡಗಳಿಗೆ ಎಲ್ಲ ಸಪೋರ್ಟ್ ಮಾಡಿದ್ದೀರಾ. ಈಗ ರಿಟೈರ್ಡ್ ಆಗಿ ಬಂದಿದ್ದೀರಾ. ರಿಟೈರ್ಡ್ ಆಗಿ ಬಂದು ಯಾಕೆ ದಲಿತರ ಮೇಲೆ ನಮ್ಮ ಮೇಲೆ ನೀವು ಕೋಪ ಮಾಡ್ಕೊಳ್ತಾ ಇದ್ದೀರಿ, ಏನಕ್ಕೆ ಎತ್ಕೊಡ್ತಾ ಇದ್ದೀರಾ, ನನಗೆ ಅರ್ಥ ಆಗ್ತಾ ಇಲ್ಲ. ಈಗೂ ಕರೆಸೋಣ, ನಾವು ಬರ್ತೀವಿ, ಎಲ್ಲಾದರೂ ಸಾಮರಸ್ಯಕ್ಕೆ ಮಾತಾಡೋಣ. ಒಕ್ಕಲಿಗರು ನಮ್ಗೆ ಅನ್ನ ಇಕ್ಕಿರೋರು ನಮ್ಮ, ಯಾಕಂದರೆ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಮ್ಮ ಜನ ಯಾರೂ ಮುಂದೆ ಬಂದಿಲ್ಲ. ಮೊದಲಿನಿಂದ ಅವರೇ ಇದ್ದಾರೆ, ಅವ್ರ ಜೊತೆಯಲ್ಲೇ ನಾವು ಇದ್ದೀವಿ. ನಮ್ಮ ತಾತ ಮುತ್ತಾತಗಳ ಕಾಲದಿಂದಲೂ ಕೂಡ ಅವ್ರ ಜೊತೆಯಲ್ಲಿ ವ್ಯವಸಾಯಗಳು ಮಾಡ್ಕೊಂಡು ಬಂದಿದ್ದೀವಿ. ಆವಾಗ ಏನೋ ನಮ್ಮ ರೆಡ್ಡಿ ಬರ್ತಾ ಇದೆ ಅಂತ ಕೈ ಕಟ್ಕೊಂಡಿದ್ರು. ಇವಾಗ ರೆಡ್ಡಿ ಬರ್ತಾನೆ ಅಂತ ಕೈ ಕಟ್ಕೋಬೇಕಂತ ಇಲ್ಲ ಸಂವಿಧಾನದಲ್ಲಿ. ಸ್ವಾಭಿಮಾನ ಇದ್ದರೆ ಸಾಕು. ಈಗ ಒಕ್ಕಲಿಗರಲ್ಲಿ ಕೂಡ ನಾವಂದರೆ ಅಭಿಮಾನದಿಂದ ಪ್ರೀತಿಸುವವರು ಜಾಸ್ತಿ ಜನ ಇದ್ದಾರೆ, ಜಾಸ್ತಿ ಜನ ಇದ್ದಾರೆ. ನಮಗೆ ಒಕ್ಕಲಿಗರು ಇರೋದಲ್ಲ, ನಾವು ಯಾವ ಜಾತಿಗೂ ಇರೋದಲ್ಲ. ಬಡವರಿಗೆ, ಬಡವರಂದರೆ ದಲಿತರಂದರೆ ಎಲ್ಲ ಜಾತಿಯಲ್ಲಿದ್ದಂಥ ದಲಿತರು ಕೂಡ ಏನು ಬಡವರು ಎಲ್ಲರೂ ದಲಿತರೇ, ದಲಿತರೇ. ಮುಸ್ಲಿಮಲ್ಲಿ ಇಲ್ವಾ ದಲಿತರು? ಬ್ರಾಹ್ಮಿನ್ಸಲ್ಲಿ ಇಲ್ಲ ಬಡವರಿಲ್ವಾ? ಯಾವ ಜಾತಿಯಲ್ಲಿ ಇಲ್ಲ? ಬಲ್ಜಿಗರಲ್ಲಿ ಇಲ್ವಾ ಬಡವರು? ಎಲ್ಲ ಜಾತಿಯಲ್ಲೂ ಬಡವರು. ಆ ಬಡವರೇ ದಲಿತರು ಅಷ್ಟೇ. ಅವ್ರ ಪರವಾಗಿ ನಾವು ನಿಲ್ತೀವಿ, ನಿಲ್ತೀವಿ. ನೀವು ಸಾಯಿಸ್ತೀವಿ ಅಂದರೂ ಕೂಡ ನಾವು ಹಿಂದೆ ಜರಗಲ್ಲ. ಈಗ ಮೊನ್ನೆ ನಿಮ್ಮ ಇವರು ಒಕ್ಕಲಿಗರ ಸಂಘ ಅಧ್ಯಕ್ಷರು ನಮ್ಮ ಇವರು ಗೋಪಲ್ಲಿ ರಘುನಾಥ್ ರೆಡ್ಡಿ ಕೆಲವ್ರಿಗೆ ಹೇಳ್ತಾರಂತೆ, ಆದರೆ ಮರ್ಡರ್ ಕೇಸು ಅಷ್ಟೇ, ಒಂದೇ ಕೇಸ್ ಆಗ ಹಾಕ್ಬಿಡ್ರಿ ನೋಡೋಣ ಮತ್ತೆ ಅಂತ ಹೇಳ್ತಾರಂತೆ. ಅಲ್ಲಿಂದ ನನಗೆ ಫೋನ್ ಬಂತು, ಹಿಂಗೆಲ್ಲ ಮಾತಾಡ್ತಾ ಇದ್ದಾರಣ್ಣ ರಘುನಾಥ್ ರೆಡ್ಡಿ ಅಂತ. ಬೆದರಿಕೆ ಆಗ್ತಾ ಇದ್ದಾರೆ. ನಡೀಬಾರ್ದು ಅಂದ್ರೆ ಬೆದರಿಕೆ ಅಂದರೆ ಕಂಬಾಲಲ್ಲಿ ಸಾಯಿಸಿದ್ದು ಒಕ್ಕಲಿಗರೇ ದಲಿತರನ್ನ, ಬಿಲ್ಲಾಂಡಲ್ಲಿ ಸಾಯಿಸಿದ್ದು, ಪೊಲೀಸನ್ನು ಸಾಯಿಸಿದ್ದು ಒಕ್ಕಲಿಗರೇ. ಇನ್ನು ಮತ್ತೆ ನಮ್ಮನ್ನು ಸಾಯಿಸ್ತೀವಿ ಅಂತ ಅವ್ರು ಬೆದರಿಕೆ ಆಗ್ತಾ ಇದ್ದಾರೆ. ಇಂಡೈರೆ ಈಗ ನಮಗೆ ನಮ್ಮ ಹೋಬ್ಳಿಯಲ್ಲಿ ಯನಲಪಾಡಿ ಚಂದ್ರರೆಡ್ಡಿ ಅಣ್ಣ ಇದ್ದಾರೆ, ಅವರು ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ. ಅವ್ರು ತುಂಬ ಜೆಂಟ್ಲ್ಮ್ಯಾನು, ಒಳ್ಳೆ ರಾಜಕಾರಣಿ, ಜಾತಿ ಭೇದ ಇಲ್ಲದವರು. ಮತ್ತು ಗುಡೆ ಶ್ರೀನಿವಾಸರಣ್ಣ ಇದ್ದಾರೆ, ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ. ಇವರೆಲ್ಲ ಒಕ್ಕಲಿಗರಲ್ವಾ? ಯಾಕೆ ಆ ಥರ ಇವ್ರು ಹೇಳಿ ಅವನು ಸರಿಯಿಲ್ಲ ಅಂತ? ನಾನೇ ಬೇಕಾದರೆ ನಾನೇ ವೈಯಕ್ತಿಕವಾಗಿ ನಾನೇ ಕರ್ನಾಟಕ ಬಿಟ್ಟು ಒಂದು ವರ್ಷ ಅಲ್ಲ, 5 ವರ್ಷ ಬರಲ್ಲ ನಾನು.
ಬರಲ್ಲ. ಒಂದು ಪ್ರೂವ್ ಮಾಡಲಿ ನನ್ನ ಮೇಲೆ ಏನು ಮರ್ಡರ್ ಕೇಸ್ ಇದೆ ಅಂತ. ನಾನು ಯಾರನ್ನೂ ಮರ್ಡ್ರು ಮಾಡಿಲ್ಲ, ಮಾಡಿಸಿ ಇಲ್ಲ, ಏನೂ ಇಲ್ಲ. ಎಲ್ಲ ನಮ್ಮ ಮೇಲೆ ತಪ್ಪು ಅಪವಾದನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಲ್ಲೂ, ನಿಮ್ಮ ಎಲ್ಲರಲ್ಲೂ ನಾನು ಕೇಳ್ಕೊಳ್ತೀನಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹಾದಿಯಲ್ಲಿ ಬರ್ತಾ ಇರೋನು, ಏನು ಸಂಗಮ್ ಶಿವಣ್ಣ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ಕೊಂಡು ಬರ್ತಾ ಇರೋರು. ನಾವು ಬಸವ, ಬುದ್ಧ, ಅಂಬೇಡ್ಕರ್ ಅವರ ತತ್ವಗಳಲ್ಲಿ ಬರ್ತಾ ಇರೋದು. ನಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ನಾವು ಮಾಡುವುದಿಲ್ಲ. ಇವರು ಪೊಲೀಸ್ ಅಧಿಕಾರಿಗಳ ಮೇಲೆ ಅಪವಾದ ಮಾಡ್ತಾರೆ. ಒಂದೇ ಒಂದು ನನ್ನ ಮಾತು, ಪೊಲೀಸು ಎಷ್ಟು ನಿಷ್ಠಾವಂತವಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ಹೇಳ್ಕೊಳ್ಬಾರ್ದು. ಇವ್ರು ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಹಾಫ್ ಮರ್ಡರ್ ಕೇಸ್ ಹಾಕಬೇಕು, 307 ಹಾಕಬೇಕು ಅಂತ ಅದತ್ತೆಲ್ಲ ನಿಂತ್ಕೊಂಡು ಪಟ್ಟಿಡ್ದಿದ್ದಾರೆ. ಆ ಪೊಲೀಸು ಅಂಥ ಘಟನೆ ನಡೆದಿಲ್ಲ, ನಾವು ಹಾಕೋಕ್ಕಾಗಲ್ಲ ಅಂತ ಧೈರ್ಯವಾಗಿ ಹೇಳಿದ್ದಾರೆ ಅವರು. ನೀವು ಇಷ್ಟು ಜನ ಅಲ್ಲ, ನೀವು ಎಷ್ಟೇ ಜನ ಸೇರಿ ನ್ಯಾಯ ಏನಿದೆ ಅದೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅವರು ಏನು ರಾತ್ರಿ ಕೊಟ್ಟಿರೋ ಕಂಪ್ಲೇಂಟ್ನ ಕೇಸ್ ರಿಜಿಸ್ಟರ್ ಮಾಡಿಸ್ತೀರಾ? ಏನು ಇವ ಹುಡುಗರು ಆ ಟೆಂಪೋಗೆ ಗುದ್ದಿದ್ದಾರೆ ನೋಡಿ, ಅವರು ಕೇಸಲ್ಲಿ ಇಲ್ಲ, ಅವರು ಹೊರಗಿದ್ದಾರೆ. ಉದ್ದೇಶಪೂರ್ವಕವಾಗಿ ಅವ್ರನ್ನ ಕರೆಸಿ ಮತ್ತೆ ಮಾರನೇ ದಿನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಕಂಪ್ಲೇಂಟ್ ಹೊಡೆದು ಅವನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ. ನಾನು ಕಂಪ್ಲೇಂಟ್ ಕೊಟ್ಟಿರೋದೇ ಬೆಳಗ್ಗೆ, ಇವರೇ ಫಸ್ಟ್ ಕೊಟ್ಟಿರೋದು, ಕೇಸ್ ಆಗಿರೋದು ಅವರಿದೆ. ಆ ಕೇಸಲ್ಲಿ ಗುದ್ದಿರೋ ಒಂದು ಹೆಸರಿಲ್ಲ, ಅವನ ಹೆಸರೇ ನನಗೆ ಗೊತ್ತಿಲ್ಲ, ಅವ್ರ ಮೇಲೆ ಕಂಪ್ಲೇಂಟೇ ನಾನು ಕೊಟ್ಟಿಲ್ಲ. ಇವ್ರ ಉದ್ದೇಶಪೂರ್ವಕವಾಗಿ ಇವರೆಲ್ಲ ನನ್ನ ಮಟ್ಟ ಹಾಕಬೇಕು, ಸಾಯಿಸ್ಬೇಕಂತ ಬಂದಿರೋರು, ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪಾಪ ಅವರೇನೋ ಗಾಡಿ ಗುದ್ದಿರೋರು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ದ್ವೇಷ ಏನೂ ಇರಲ್ಲ ಅವ್ರಿಗೆ. ಅನ್ಎಕ್ಸ್ಪೆಕ್ಟಾಗಿ ಆಗಿರೋದು ಪರಿಸ್ಥಿತಿ ಇದು, ರಿಯಲ್ ಫ್ಯಾಕ್ಟ್ ನಡೆದಿರೋದು. ನಾನು ಯಾವುದೇ ಜಮೀನು ಕದ್ದುಕೊಂಡಿಲ್ಲ. ನಾನು ಹೇಳೋದಷ್ಟೇ, ಮಾನ್ಯ ಇವರು ಕೋನಪರೆಡ್ಡಿ ಅವರಲ್ಲಿ ಮನವಿ ಮಾಡ್ತೀನಿ. ನೀವು ದೊಡ್ಡವರು, ಉನ್ನತ ಉನ್ನತ ಸ್ಥಾನದಲ್ಲಿದ್ದವರು, ನಿಮ್ಗೆ ಒಳ್ಳೆಯ ಹೆಸರಿದೆ, ಒಳ್ಳೆಯ ಹೆಸರಿದೆ. ನೀವು ಕೆಲವ್ರ ಮಾತು ಕೇಳಿ ಬಾಯಿ ಬಂದಂಗೆಲ್ಲ ಮಾತಾಡ್ಬಾರ್ದಣ್ಣ ದಯವಿಟ್ಟು. ಅದನ್ನು ನೀವು ಮತ್ತೆ ಮರುಕಳಿಸ್ದಿರ, ನೀವು ಅದನ್ನು ಹಿಡಿತದಲ್ಲಿ ಇಟ್ಕೊಂಡ್ರೆ ತುಂಬ ತುಂಬ ದೊಡ್ಡವ್ರು ಆಗ್ತೀರ ನೀವು. ಇಲ್ಲ ಅಂದರೆ ಸಿಕ್ಕ ಸ್ಥಾನ ಆಗ್ತೀರಾ, ನಿಮ್ಮ ಸ್ಥಾನಮಾನ ತುಂಬ ಕಷ್ಟ ಆಗುತ್ತೆ. ಈಗಾಗಲೇ ನೀವು ಮಾತಾಡೋ ವಿಚಾರದಲ್ಲಿ ಎಲ್ಲ ಜಿಲ್ಲೆಗಳಿಂದ ಹಳ್ಳಿಗಳಿಂದ ಫೋನ್ಗಳು ಬರ್ತಾ ಇದೆ, ನಾವು ಬರ್ತೀವಿ, ನಾವು ಬರ್ತೀವಿ, ಸಮಾವೇಶ ಮಾಡಿ ಬರ್ತೀವಿ ಬರ್ತೀವಿ ಅಂತ. ನಿಮ್ಮಂಗೆ ಜನ ಸೇರಿಸಿ ಸಾರ್ವಜನಿಕರಿಗೆ ಅಶಾಂತಿ ಸೃಷ್ಟಿಸುವ ಕೆಲಸ ನಾವು ಮಾಡಲ್ಲ ಸರ್, ನಮಗೆ ಬೇಕಾಗಿಲ್ಲ. ಏನು ಅಲ್ಲಿಗೆ ಏನು ಅಷ್ಟೇ ತೊಂದರೆ ಆಗಿಲ್ಲ. ನೀವೇ ಏನೋ ಏನೋ ಪೃಷ್ಠೆ ತಗೊಂಡು ಮಾಡ್ತಾ ಇದ್ದೀರಾ, ಅದೇನು ಗೊತ್ತಿಲ್ಲ. ನಾವು ಮನಸ್ಸು ಮಾಡಿದ್ರೆ ಎಲ್ಲ ಸ್ಟೇಟು ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ, ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ. ನಾವು 100ಕ್ಕೆ 85% ಇರೋ ನಾವು ಜನ, ನಾವು ಮನಸ್ಸು ಮಾಡಿದ್ರೆ ಎಲ್ಲ ಜಿಲ್ಲೆಯಲ್ಲೂ ಬಂದ್ಗಳಾಗುತ್ತೆ, ಪ್ರತಿಭಟನೆಗಳಾಗುತ್ತೆ, ಎಲ್ಲ ಆಗುತ್ತೆ. ಆದರೆ ನಾವು ಜನರಿಗೆ ತೊಂದರೆ ಮಾಡೋ ಕೆಲಸ ನಾವು ಮಾಡಲ್ಲ ದಯವಿಟ್ಟು. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಯಾವುದೇ ಕಾರಣಕ್ಕೂ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಯಾರೇ ಇರಲಿ, ಅವರು ನಮ್ಮ ಅಣ್ಣ ತಮ್ಮಂದರೆ, ಅವರ ನಮಗೆ ವಿರೋಧಿಗಳಲ್ಲ. ಬೇರೆ ಕಡೆಯಿಂದ ಬಂದಿದ್ದರು, ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರು ಮಾತಾಡಿದ್ದಾರೆ. ಕೆಲವರು ಬೆಹಂಜಿ ಮಾಯಾವತಿ ಬಗ್ಗೆ ಏನಾಗ ಮಾತಾಡಿದ್ರು, ಕಾನ್ಸಿರಾಮ್ ಬಗ್ಗೆ ಮಾತಾಡಿದ್ರು. ಇದು ಏನಾಗುತ್ತೆ ಅಂದರೆ ಇಡೀ ರಾಜ್ಯ ಅಲ್ಲ, ಇಡೀ ಭಾರತ ದೇಶ ಎದ್ದೇಳುತ್ತೆ, ಭಾರತ ದೇಶ ಎದ್ದೇಳುತ್ತೆ. ಅಷ್ಟು ಈಜಿ ಅಲ್ಲ. ದಯವಿಟ್ಟು ನೀವು ಮಾತಾಡೋದು ನ್ಯಾಯಯುತವಾಗಿ ತಿಳ್ಕೊಂಡು ಮಾತಾಡಬೇಕಂತ ಹೇಳ್ತಾ ಅರ್ಥ ಮಾಡ್ಕೋಬೇಕು ನೀವು. ನಾನು ಏನು ಮಾತಾಡಿದರೂ ಕೂಡ ಇದು ವಾಸ್ತವಾಂಶವಾಗಿದೆ. ಪತ್ರಿಕಾ ಮಿತ್ರರಲ್ಲಿ ನಾನು ಪದೇ ಪದೇ ಬೇಡ್ಕೊಡ್ತಾ ಇದ್ದೀನಿ, ಏನಿದ್ರೆ ಸ್ಪಷ್ಟವಾಗಿ ನೀವು ಪ್ರಸಾರ ಮಾಡ್ಬೋದು. ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡುವುದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಶಿವಣ್ಣ. ಏನು ಇಲ್ಲಿ ಬಟ್ಲಲ್ಲಿ ಸೇರಿ ಸಮಾವೇಶ ಮಾಡಿದಾರಲ್ಲ ಲೀಡರ್ಸು, ಕೆಲವು ಜನರು ಲೀಡರ್ಸು, ಅಮಾಯಕ ಜನರು, ಎಲ್ಲ ರೈತರು ಬೇಡ, ಕೆಲವರು ಮಾಡಿದಿರಲ್ಲ, ನಮ್ಮ ಪ್ರಾಣಕ್ಕೆ ಏನಾದರೂ ಹಾನಿ ಆದರೆ ಕುಟುಂಬಕ್ಕೆ ಕಾರಣ ಇವರೇ ಇರ್ತಾರೆ. ಕೋನಪರೆಡ್ಡಿ ಅವರು A1 ಆಗಿರ್ತಾರೆ, ಎರಡನೇ ಮಾತಿರಲ್ಲ. ಕೋನಪರೆಡ್ಡಿ ಅವರಿಂದನೇ ನನಗೇನಾದ್ರು ತೊಂದರೆ ಆಗಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಸರ್ಕಾರದಿಂದ ಗನ್ಮ್ಯಾನ್ ಕೊಟ್ಟಿದ್ರು. ನನಗೆ ಗನ್ಮ್ಯಾನು ಕೊಟ್ಟಾಗ ಆ ಗನ್ಮ್ಯಾನ್ ತೆಗೆದಾಕಕ್ಕೆ ಆವತ್ತೇ ಪ್ಲಾನ್ ಮಾಡಿ ಸಾಯಿಸೋಕ್ಕೆ ಪ್ಲಾನ್ ಮಾಡಿ ಗನ್ಮ್ಯಾನ್ಗಳು ತೆಗೆದ್ರು ಅಲ್ಲಿ. ನಾನು ಕರ್ನಾಟಕ ಬಿಟ್ಟು ಆಂಧ್ರಗೆ ಹೊರಟೋದೆ. ಇದರಲ್ಲಿ ಕೋನಪರೆಡ್ಡಿ ಅವರು ಮೂಲ ಇವರು ಏನೋ ಇನ್ನೂ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ ಅದರಲ್ಲಿ, ಇಲ್ಲ ಅಂತಿಲ್ಲ. ಏನೋ ನಮ್ಮ ತಂದೆ ತಾಯಿ ನಮಗೆ ಕೊಟ್ಟಿರೋ ಒಂದು ಭಿಕ್ಷೆಯಿಂದ ನಾವು ಪ್ರಾಣ ಉಳ್ಕೊಂಡಿದ್ವಿ, ಅಂಬೇಡ್ಕರ್ ಶಿವಣ್ಣವರ ಒಂದು ಇದರಿಂದ ಅಷ್ಟೇ. ಇಲ್ದಿದ್ರೆ ಯಾವಾಗಲೂ ಸಾಯಿಸ್ಬಿಡ್ತಾಯಿದ್ರು. ನನ್ನ ಮೇಲೆ ಈಗಲೂ ಅಟ್ಯಾಕ್ ಇದೆ ಸರ್. ಒಂದು ಸಾರಿ 12 ಲಕ್ಷ ಕೊಟ್ಟಿದ್ದರು, ಮತ್ತೆ ಇನ್ನೊಂದು ಸಾರಿ 30 ಲಕ್ಷ ಕೊಟ್ಟಿದ್ದಾರೆ. 30 ರಾಜಕೀಯ ನಾಯಕರು ಒಂದು 10 ಲಕ್ಷ ಕೊಟ್ಟಿದ್ದಾರೆ, ಒಬ್ಬ ಅಧಿಕಾರಿ 10 ಲಕ್ಷ ಕೊಟ್ಟಿದ್ದಾರೆ, ಒಕ್ಕಲಿಗರ ವೇದಿಕೆಯಿಂದ ಒಂದು 10 ಲಕ್ಷ ಹಾಕಿ 30 ಲಕ್ಷ ಸುಪಾರಿ ಕೂಲಿ ಕೊಟ್ಟಿದ್ದಾರೆ. ಅದು ನಡೀತಾ ಇದೆ ಈಗಲೂ ಕೂಡ. ನಾವು ನಮ್ಮ ಹುಷಾರಲ್ಲಿ ನಾವು ಇದ್ದೀವಿ. ಈ ಥರ ನಡೀತಾ ಇದೆ. ದಯವಿಟ್ಟು ನನಗೆ ಪ್ರಾಣ ಹಾನಿ ಇದೆ, ದಯವಿಟ್ಟು ನೀವು, ನಾವು ರಾಜಕೀಯ ನಾಯಕರು ನಂಬಕ್ಕಾಗಲ್ಲ, ನಾವು ಪತ್ರಕರ್ತರನ್ನು ನಂಬ್ತೀವಿ. ಯಾಕಂದರೆ ಇರುವುದನ್ನು ಸ್ಪಷ್ಟವಾಗಿ ಹೇಳಿ ಸರ್ಕಾರಕ್ಕೆ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀರಾ, ಅದಕ್ಕೆ ನೀವು ಸ್ಪಷ್ಟವಾಗಿ ನೀಟಾಗಿ ಇದು ಮಾಡಿ ನನಗೆ ರಕ್ಷಣೆ ಕೊಡಬೇಕು. ನನಗೆ ಮೊದಲು ಕೊಟ್ಟಂಗೆ ಗನ್ಮ್ಯಾನು ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತ ಮಿತ್ರರಲ್ಲಿ ಕೂಡ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಇದು ಮಾಡಬೇಕಂತ ನಿಮ್ಮಲ್ಲಿ ಮನವಿ ಸರ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.